ಯಾವ
ಯಾಕವಾ ಯಾಕೆ ಮಾಡ್ತಿ
ನಾ ಸಾಯ್ತೀನಂತು ಯಪ್ಪ, ಬದುಕಂಗಿಲ್ಲಂತೂ.
ಅಂತ ಸಾಯಕ್ ಏನಾಗಿತ್ತು ನಿನಗೀಗ?
ಕಾಮನ್ ಆಗೈತಂತೆಪ್ಪ.
ಕಾಮನ್ ಆಗೈತೆ.
ಹ್ಮ್
ನಾವು ಅದೇನು ದೊಡ್ಡ ರೋಗನ ಅದು.
ಹ್ಮ್
ಬಾ, ಇಲ್ಲ ನೊಳಸೂರಾಗ ಬಳ್ಳಿ ಹಾಕ್ತಾರಂತ ಹಾಕ್ಸ್ಕೊಂಬ್ರು ಬಾ.
ಅಯ್ಯ, ಬಳಿಗೆಲ್ಲ ಕಡಿಮೆ ಆಗಂಗಿಲ್ಲಂತ, ಚುಚ್ಚವನ ಬೇಕಂತ.
ಹಾಂ, ಮತ್ತೆ ಬಡ್ಕೊಂಡೆಲ್ಲ ಯವ್ವ ನಿನಗೆ ಚುಚ್ಚವನ್ ಮಾಡ್ಕೊ ಚುಚ್ಚವನ್ ಮಾಡ್ಕೊ ಅಂತೇಳಿ ಕೇಳ್ದೆ ನನ್ನ ಮಾತನ್ನ. ಅವ ಏನ್ರ ನೀ ಮದುವೆ ಮಾಡ್ಕೊಂಡ್ಬಿಟ್ಟಿದ್ದೆ ಅಂದ್ರೆ ನಿನಗೆ ಈ ರೋಗ ಬರಕ್ ಬಿಡ್ತಿದ್ನ ಅವ?
ಈಗ ಏನಾಗೈತಿಪ್ಪ, ನೀ ಹೆಂಗೆ ಐತಿ ಹಂಗ ಕೇಳ್ತೀನಿ.
ಕೇಳ್ತೇವದಲ್ಲ ಬಾ.
ಹೇಳ್ತೀನಿ.
ಇವತ್ತು ನಮ್ಮೂರಿಗೆ ಕಾಮಣಿ ಸ್ಪೆಷಲಿಸ್ಟ್ ಡಾಕ್ಟರ್ ಖಬ್ರಿಗೇಡಿ ಬರಕತ್ತಾನ.
ಹಾ.
ಹಾಂ, ಅವ ಬಂದು 3 ದಿವಸ ಇರ್ತಾನಂತ, ಜಾಸ್ತಿ ಇರಂಗಿಲ್ಲ. ಇಲ್ಲ ಲಂಗೋಟಿ ಲಾಜನಾಗಿದ್ದು ಹೋಗಾರಂತ ಅವ.
ಹ್ಮ್.
ಇವತ್ತು ಅವಂದು ಡೇಟ್ ಐತಿ. ಅಯ್ಯೋ ಹೌದವ್ವ, ಇವತ್ತು ಬಂದಿರ್ಬೇಕು ಅವ, ಹೋಗೋಣ.
ನಡಿ.
ಆದ್ರೆ ನೀ ಅಲ್ಲಿ ಹೋದ ಕೂಡ ಆ ಡಾಕ್ಟರ್ ನೋಡಿದ ತಕ್ಷಣ ಒಂದು ಕೆಲಸ ಮಾಡ್ಬೇಕು.
ಏನ್ ಮಾಡ್ಲಿ?
ಆ ಡಾಕ್ಟರ್ ನೋಡಿದ ತಕ್ಷಣ ಅವಾಗ ಕಣ್ಣು ಹೊಡೆಯೋದು, ಕಿಸಿ ಕಿಸಿ ಹಲ್ಲು ಕಿಸಿಯೋದು, ಅವಾಗ ಹಿಂಗೆ ಮಾಡೋದು, ಆಮೇಲೆ ಅವ್ನ ಮಗ್ಗಲ್ದಾಗ ಕೂತ್ಕೊಂಡು ಭುಜಕ್ಕೆ ಭುಜ ತಿಕ್ಕೋದು ಮಾಡ್ಬೇಕು.
ಎದ್ದು ಬಂದು ನೀವ ಹೊಡಿತೀರ, ನಾನ ಹೊಡಿಲ ಇವಂಗ? ನಾನ ಹೊಡಿಲ?
ಅಂದ್ರೆ ಅವ್ರ ಕಡೆಯಿಂದ ಹೊಡ್ಸಬೇಕು ಅನ್ಕೊಂತೀನಿ.
ಮತ್ತೇನಪ್ಪ, ಮಕ್ಕಳಿಗೆ ಹೇಳ್ಕೊಡ ಮಾತಾ ಇದು? ಕೈ ಇಚ್ಕೋ, ಕಣ್ಣು ನೋಡಿ, ಮೈ ತಿಕ್ಕು. ನಮ್ಮಪ್ಪರ ಹೌದಲ್ಲ ನೀನು?
ನಿಮ್ಮಪ್ಪ ನಾನ, ನಿಮ್ಮಿಬ್ಬರಿಗೂ ನಾ ಹೇಳಮಟ್ಟ ಪುರ್ಸೊತ್ತನ ಇಲ್ಲ.
ನನಗೇನೋ ಡೌಟು. ಅವ್ನ್ ಬರೀ ಗಜ್ವಾ ಚಿಂತೆ ಐತೈತೆ, ಅವ್ನ್ ಬೇರೆ ಇಲ್ಲ.
ಹಾಂ, ನಾ ಯಾಕೆ ಹಿಂಗೆ ಹೇಳಿದೆ ಅಂತಂದ್ರೆ, ನೀ ಆ ಡಾಕ್ಟರ್ಗ ಕಣ್ಣು ಹೊಡೆಯೋದು, ಕೈ ಮಾಡಿ ಕರೆಯೋದು, ಭುಜಕ್ಕೆ ಭುಜ ತಿಕ್ಕೋದು ಮಾಡಿದ್ರೆ ಅವನ ಪ್ರೀತಿ ನಿನ್ನ ಮೇಲೆ, ನಿನ್ನ ಮನಸ್ಸು ಅವನ ಮ್ಯಾಗ ಬಿದ್ದು ಅವ ಏನ್ರ ನಿನ್ನ ಮದುವೆ ಮಾಡ್ಕೊಳಕ್ ಒಪ್ಕೊಂಡ್ಬಿಟ್ರೆ ಯವ್ವ ಏನು ಹೇಳಿ 10 ಪೈಸಾ ವರದಕ್ಷಿಣೆ ಕೊಡ್ಲಾರ್ದಂಗ ನಿಮ್ಮಿಬ್ಬರದು ಮದುವೆ ಮಾಡಿ ಕೈ ಬಿಡ್ಬೇಕು ಅಂತ ಮಾಡಿದ್ದೆ.
ಹಾ. ಬುಡ್ಡನ ಐಡಿಯಾ ನೋಡ್ರಿ ಹೆಂಗೈತಿ. ನಾ ಅಟ್ಟ ಸರಳ ಹೋಗ್ನತ್ ಮಾಡಿಯನ? ನೀನ್ ಹೆಡ ಎತ್ತೆ ಹೋಗ್ತೀನಿ.
16 ದೇವರಿಗೆ ಹರಕೆ ಹೊತ್ತು ಹಡ್ದಿಲ್ಲ ಯವ್ವ ನಿನ್ನ.
ಗಂಡ ಸುಖವಾಗಿರ್ಬೇಕಪ್ಪ, ನಾನು ಪಾಪ್ಯ ಮಂಜವಾಗ್ಬಿಟ್ಟಿನಿ.
ಚಲೋ ಆಗಿ ಬಾ ಯವ್ವ ಬಾ.
ಓಕೆ ರಾಮು, ಓಕೆ.
16 ವರ್ಷ ಕಳೆದೋಗುವುದು ಎಜುಕೇಶನ್ ಎಂಬ ಜೈಲಿನಲ್ಲಿ, ಮತ್ತೈದು ವರ್ಷ ಕಳೆದೋಗುವುದು ಪ್ರೀತಿ ಪ್ರೇಮದ ಗುಂಗಿನಲ್ಲಿ. ಮತ್ತೈದು ವರ್ಷ ಕಳೆದೋಗುವುದು ಕೆಲಸ ಹುಡುಕೋ ಗೋಳಿನಲ್ಲಿ, ಮತ್ತೈದು ವರ್ಷ ಕಳೆದೋಗುವುದು ಗಾಂಧಿ ಜಂಜಾಟದಲ್ಲಿ. ತಿರುಗಿ ನೋಡೋದು ದಿನ ನಿನಗೆ ಉಳಿಯೋದೆ ಮೂರೇ ದಿನ, ಆ ಸತ್ಯ ನಿನಗೆ ತಿಳಿಯೋ ದಿನ, ನೀ ಕಟ್ಟುವೆ ಗಂಟು ಮೂಟೆ. I like it, I like it, I like it, Kantha. Okay okay. ಒಂದ ನಿಮಿಷ, ಫೋನ್ ರಿಂಗ್ ಆಗಕತ್ತೈತಿ, ಬಟ್ ಅದು ವೈಬ್ರೇಷನ್ ಇಟ್ಟಿದ್ದೀನಿ. Just minute.
ಅಯ್ಯೋ ಅಯ್ಯೋ, ಎಲ್ಲರೂ ಮೊಬೈಲ್ನ ಹಿಂಗೆ ಬಟ್ಟಿಲೆ ಸರಸ್ತಾರ, ಕೈಲೆ ಸರಸ್ತಾರ, ಇವ್ ನಾಲಿಗೆಲೆ ಸರಸ್ತಾರಲ್ಲ ಇವ.
ಓ ಮ್ಯಾನ್, ಓಲ್ಡ್ ಮ್ಯಾನ್, ನೀವು ಯೂಸ್ ಮಾಡ್ತಾ ಇರೋದು ಸ್ಕ್ರೀನ್ ಟಚ್, ನಾನು ಯೂಸ್ ಮಾಡ್ತಾ ಇರೋದು ನೆಕ್ ಟಚ್.
ಹಾಂ ಹಾಂ ಹಾಂ.
ಹಲೋ, ಏನಾಯ್ತು?
ಥೋ ಥೋ.
ಏನೋ ನನ್ ಬೆಂಚ್ ಕಾರ್ ಪಂಚರ್ ಆಗಿದೆಯಾ?
ಹಾಂ.
This is your bad luck ಅಮ್ಮ. ಅದನ್ನ ಯಾಕೋ ಹೊರಗಡೆ ತೆಗೆದಿದ್ದೀರಾ? ನಾನು ಅದು ಟಾಯ್ಲೆಟ್ಗೆ ಹೋಗಕ್ ಇಟ್ಕೊಂಡಿದ್ದೀನಿ ಕಣೋ.
ಬೋ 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 ಬೋ.
ಛೇ, ಓಕೆ ಓಕೆ, ಒಂದ್ ಕೆಲಸ ಮಾಡ್ತೀಯಾ?
ಕಾರ್ನರ್ ದಲಾಲಿ ಮಾಡವ ನೀವು.
ಆ ಸ್ಟಪ್ನಿ ಆದ್ರೂ ಚೇಂಜ್ ಮಾಡ್ಕೊಂಬ. ಏನೋ ಸ್ಟಪ್ನಿ ಇಲ್ವಾ?
ಚಪ್ಪಡಿ.
ಸ್ಟಪ್ನಿ
This is ಒಂದ್ ಇಡ್ಬೇಕಾಗಿತ್ತು ಸ್ಟಪ್ನಿನ, ನಾನು ಅದನ್ನು ಇಡ್ಲಿಲ್ಲ.
ಸ್ಟೆಪ್ನಿ ನೋಯಪ್ಪ, ಅದು ಸ್ಟಪ್ನಿ ಅಲ್ಲದು.
ಓಕೆ ಓಕೆ ರಾಂಬೋ, ಓಕೆ. ಅಲ್ಲಿ ಸೇವಿಂಗ್ ಬಾಕ್ಸ್ ಅಲ್ಲಿ 3000 ರೂಪಾಯಿ ನೋಟ್ ಇದೆ, ಅದನ್ನ ತಗೊಂಡು ಹೋಗಿ ಅದನ್ನ ಮಾಡು.
ಎಷ್ಟೆಷ್ಟು ಇರ್ತಾರಪ್ಪ ನೀವು? ಹಾಂ.
ಚೇಂಜ್ ಬೇಡ, ಚೇಂಜ್ ಬೇಡ, ಚೇಂಜ್ ಬೇಡ.
3000?
ಇಲ್ಲಿ ಯಾವನಾರು ಒಪ್ಪೆದಿಪ್ಪಿ ನನ್ನ ಮಕ್ಕಳು ಇರ್ತಾರೆ, ತಂದೆ ಮಕ್ಕಳು ಇರ್ತಾರೆ, ಕೊಡು. ತಾಯಿ ಮಕ್ಕಳು ತಂದೆ.
ಯಪ್ಪ, ಈ 3000 ನೋಟ್ ಬಿಡುಗಡೆ ಆದವ, ಅವನ್ ಹೆಂಗೆ ಕಂಡು ಹಿಡಿಬೇಕು ನಾವು?
ಹಾ, ಯಾ ಯಾ ರಾಂಬೋ ಆಗಿದೆ. ಹೆಂಗ್ ಕಂಡಿಡಿಯೋದಂದ್ರ 1000 ರೂಪಾಯಿ ನೋಟು ಅಂದ್ರ ಒಂದು ಮೂಲಿ ಇರ್ತತಿ, 2000 ರೂಪಾಯಿ ನೋಟು ಅಂದ್ರ ಎರಡು ಮೂಲಿ ಇರ್ತತಿ, 3000 ರೂಪಾಯಿ ನೋಟು ಅಂದ್ರ ಹಾ ಜಾತ್ರೆಗ ಅವನ್ನ ಯೂಸ್ ಮಾಡಿದ್ರೇನ?
ಹಾಂ ಹಾಂ ಹಾಂ
ಯಾ ಯಾ ಹಂಗೆ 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 ಇರ್ತತಿ.
ಹಾಂ ಹಾಂ ಹಾಂ.
ಓಕೆನಾ? ಓಕೆ ರಾಂಬೋ, ಓಕೆ. ಏನಾಯ್ತು?
ಯಪ್ಪ, 3000 ರೂಪಾಯಿ ನೋಟಿನ ಸುದ್ದಿ ಕೇಳಿ ಎದಿ ಒದ್ದಂಗ ಆತು.
ಏನು ನಿನ್ನ 7 ಜನ ಹೆಂಡತಿಯರು ಒಂದ ಸಲಕ ಬಸುರಾಗಿದ್ದಾರ? ಈಗ ಅರ್ಜೆಂಟ್ ನಾ ಓಡಿ ಬಂದು ಮಾಡ್ಬೇಕಾ?
ಶೇ ಯಪ್ಪ, ಏಯ್, ಈಗಾಗಲೇ ಅವ್ರು ಬಸರ ಆಗ್ಯಾರ, ನೀ ಹೋಗಿ ಅಲ್ಲೇನು ಮಾಡವ?
ರಾಮು, ಹಾ ಅದು ಇದೇನು ಆಪರೇಷನ್? ನೋ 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 ನೋ, ನಾ ಆಪರೇಷನ್ ಮಾಡಂತ ಡಾಕ್ಟರ್ ಅಲ್ಲ ಕಣು. ಒಂದ್ ಸಿಚುವೇಶನ್ ನಂಗೆ ಮಾಡ್ತೀಯನೋ?
ತೋರ್ಸೋದು
ಅದು ಇದು ನಿಮ್ ಮನೆ ಮುಂದೆ ಡಂಬರ್ ರೋಡ್ ಐತಲ್ವಾ, ಆ ರೋಡ್ ಮೇಲೆ ನೀನು 7 ಜನ ಹೆಂಡತಿಯರ್ನ ಹಂಗಾತ ಮಲಗುಸ್, ಮ್ಯಾಲ ಬುಲ್ಡೋಸರ್ ಹತ್ತಿಸ್ಬಿಡು, ಸರಳರಿಗೆ ಆಗ್ತೈತಿ.
ಮಲಗಿಸಿ. ಇವ ಉಳ್ಸಾವಲ್ಲ, ಇವ ಕಳಸಾವ.
ಓಕೆ ರಾಂಬೋ, ಓಕೆ. ಏನಾಯ್ತು?
ಆ 7 ಜನ ಹೆಂಡ್ರು ಬಂದು ನಿನ್ನ ಚಪ್ಪ ಚಪ್ಪಲ್ಲೇ ಹೊಡೆದಂಗಾತು.
ಅದಕ್ಕೆ ನಿನ್ನ ನಂಬರ್ ಬ್ಲಾಕ್ ಲಿಸ್ಟ್ಗೆ ಹಾಕದ್ ನಾನು. ಇಡ ಫೋನ್, ಇಡ ಇಡೋ ನಿಮ್ಮ ಏ ಮುಂಡೆ ಮಗನೇ, ಇಡ ಫೋನ್ ಇಡ. ಏಯ್
ಏ ಥೋ ಥೋ ಥೋ.
ನಿಮ್ಮ ಮುಂಡೆ ಮಗನೇ, ಅದಕ್ಕೆ ನಿನ್ನ ನಂಬರ್ ನಾನು ಬ್ಲಾಕ್ ಲಿಸ್ಟ್ಗೆ ಹಾಕಿರೋದು.
ಇವರು ಏಯ್, ಯಾವ ಸಟ್ ಸಟ್ ಹೋಯಪ್ಪ ಅದು. ಹಾ, ಬೂಟ್ಲೆ ಬಡಿಸ್ಕೊಂತೈತಿ.
ಹಲೋ, ಎಕ್ಸ್ಕ್ಯೂಸ್ ಮೀ, ಇದು ಟಾಟಾ ಕಂಪ್ನಿಯವ್ರು ತಯಾರು ಮಾಡಿದ್ರು, ಬಾಟಾ ಕಂಪ್ನಿಯವ್ರ ಕೈಯಾಗ ಕೊಟ್ಟರು, ಅವರು ರಿಲೀಸ್ ಮಾಡಿದ್ರು.
ಹಾಂ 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 ಹಾಂ.
ಹಂಗಾಗಿ ಚಲೋ ಮಾಡ್ಬೇಕಾದ್ರೆ ಟಾಟಾ, ಬಂದ್ ಮಾಡ್ಬೇಕಾದ್ರೆ ನೀವು ಅದನ್ನ ಯೂಸ್ ಮಾಡಕತ್ತೀರಾ. ಇಲ್ಲ, ಕ್ಯಾಮ್ರಾ ವರ್ಕಿಂಗ್ ಚೆನ್ನಾಗೈತಿ. ಮತ್ತೆ ಮಾಡಿದ್ ನೋಡ ಮುಂಡೆ ಮಗ.
ಯಾರಕ್ಕ?
ಒಂದೇ ನಿಮಿಷ ಪ್ಲೀಸ್.
ಹಾಂ.
ಏಯವ್ವಾ, ಅದು ಫೋನು ಈಗ ಸ್ವಲ್ಪ ರುಚಿ ತಗಂತ ನನಗೆ.
ಹಾ ಹಾ.
ಇವಾಗ ಬರ್ಬೇಕಾದ್ರೆ ಜಾತ್ರೆಯಾಗ ಬೆಂಕಿ ತುಳಿದು ಬಂದಿದ್ದೆ ನಾನು.
ಏ
ಒದ್ದಿದ್ನೆಲ್ಲ, ಈಗ ರುಚಿ ಹತ್ತಕತ್ತದ.
ಏ ಅಪ್ಪ,
ಮಳೆಯಾಗ ಬೆಂಕಿ ಹೆಂಗ್ ಕಾಣ್ತಿರ್ಬೇಕು ನೋಡು.
ಓ ಮೀಸಿಗೆ ಏನಾಗ್ತೈತ್ ನೋಡ್ರಲ್ಲಿ.
ಎಲ್ಲಿಲ್ಲ?
ಹಾ
ಓ, ಜೀರಿಗಿದ ಯಾವನೋ ಜೀರಾ ರೈಸ್ ತಿಂದ್ಬಿಟ್ಟನ, ಅಲ್ಲಿ ಇಟ್ಟು ಬಂದ್ಬಿಟ್ಟನ.
ವಾ,
ಕತ್ಲೈತಂತ ಇಟ್ಟು ಬಿಟ್ಟನವ. ಮಳೆ ಹೆಚ್ಚು ಬಡಿ ಬಿಡ್ತದ ರಾತ್ರಿ. ಅದು ಜೀರಿಗೆ ಹೊಡ್ತಂಗ ಬಿಡಿ, ಹಿಂಗ್ ಹೂ ಹರಡಿದಂಗ ಹರಡಿ ಬಿಟ್ಟತ್ ಮರಳಿ ಹೂ. ಅದ್ರ ಮೇಲೆ ಕಾಲು ಇಟ್ಟು ಬಿಟ್ಟಿನಲ್ಲ ನಾನು, ಮಸ್ತ್ ಆಗೈತಿ.
ಇನ್ನೊಂದ್ಸರಿ ಕಾಲಿಟ್ಟು ಬಾ, ಸಾಸ್ವಿ ಬರ್ತೈತೆ ನಾವು ಸಾಸ್ವಿ.
ನೋ ಮ್ಯಾನ್, ನೋ ನೋ ಸಾಸ್ವಿ. ಓಕೆ ಓಕೆ, ಹೂವರಳ್ಯಾ ಹೂವರಳ್ಯಾ.
ಹಾ ಹಾ, ಹೂ ಅರಳ್ಯಾವು, ಇನ್ನೂ ಯಾವ ಪಾತ್ರೆಗೆ ಕುಂತಿಲ್ಲ.
ನೋ ಓಲ್ಡ್ ಮ್ಯಾನ್, ಹೂವರಳ್ಯಾ ಹೂವರ್.
ಹಾ,
ಹೂವಾರಿ ಅಂದ್ರ ಯಾರಂತ ಕೇಳಕತ್ತಾರಪ್ಪ.
ಯಾ ವಾ, what A surprise!
ನನ್ನ ಮಗಳು, ನನ್ನ ಮಗಳು. ಹಾ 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 ಹಾ.
ನಿನ್ನ ಮೊದಲು. ಓ, ನೀನ ಹೇಳ್ತೀಯಾ?
ಹಾ
ನಾ ಅದು ಹೇ ಅಲ್ಲ, ಹ.
ಹ ಹ, ನೀನ ಹಾಡ್ದೀಯಾ?
ಹಾ ಹಾ, ನಾನಾ ಏಪ್ಪ, ನಾನು ಪ್ರಯತ್ನ ಮಾಡೀನಿ. ಹಾ, ನನ್ನ ಹೆಂಡತಿ ಹಡ್ದಾಳ.
ನಿಂದು ಪ್ರಯತ್ನ, ನಿನ್ನ ಹೆಂಡತಿ ಹಾಡ್ದಿಂಗ್ಸ್ ಅಂದ್ರೆ ಇಬ್ರು ಸೇರಿ ಪೆಟ್ಟಿ ಪೆಟ್ಟಿ.
ಹಾ,
50-50.
50 50 ಅಂದಾಗ ಪಿಟಿ ಪಿಟಿ ಅಪ್ಪನ ಬಾಯಿ.
ಓಕೆ ಓಕೆ, ಯಾ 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 ಯಾ. ಅಂದಂಗೆ ಇವಳನ್ನ ಎಲ್ಲೋ ನೋಡಿದ ನೆನಪು.
ಎಲ್ಲಿ ನೋಡಿರಿ?
ಇದು ಮೊನ್ನೆ ನೀವು ಮಾನಿಗೇಡಿ ಡಾಕ್ಟರ್ ಹತ್ರ ಬಂದಿದ್ದಿಲ್ವಾ?
ಹೌದ್ರಿ, ನಾನೇ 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 ಬಂದಿದ್ದೆ ನಾನು.
ಹ್ಞೂ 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 ಹ್ಞೂ.
ಅಯ್ಯ, ಮೊನ್ನೆ ಇದ್ದಿದ್ದಲ್ಲಪ್ಪ ಅರ್ತಿಲಿ ನೋವು.
ಏನು? ಹಾ ಹಾ,
ಅವಾಗ ಇವಳು ಬಹಳ ದೂರ ಕುಂತಿದ್ಲು.
ಹೌದು.
ನಾನು ಕರ್ಕೊಂಡು ಹೋಗಿ ಸೀದಾ ಒಂದಕ್ಕೆ ಬಿಡಿಸಿದೆ.
ಮನ್ಯಾಗ ದೆವ್ವನಿಂದ ಪೈಖಾನೆ ಕಡ್ಸೀನಿ, ಅಲ್ಲಿ ಹೋಗೋದು ಬಿಟ್ಟು ಇವನ ಮುಂದೆ ಯಾಕೆ ಕೂತಿದ್ದಿ?
ಅರಿವಿ ಕಟ್ಟೈತವ ಮೊದಲು.
ಅವನ್ ಮುಂದೆ ಯಾಕೆ ಕುಂದ್ರಲ್ಲಪ್ಪ, ದವಾಖಾನೆಗೆ ನನ್ ಪಾಳೆ ದೂರ ಇತ್ತು.
ಹಾ
ಇವರ ಕರ್ಕೊಂಡು ಬಂದು ಒಂದೇ ನಂಬರ್ ಪಾಳೆ ಕುಂದ್ರಿಸಿದ್ರು.
ಹಾ.
ಹಿಂಗ ಅನಕೋಗಿ ಹಿಂಗ ಅನಕತ್ತಾರ.
ಯಾ ಯಾ, ನಾ ಒಂದಕ್ಕೆ ಬಿಡಿಸಿದ್ನಲ್ಲ.
ಏ ಅಪ್ಪ ದೇವ್ರ, ಇಳಿಸದನ್ನ ಇಳಿಸ, ಇದನ್ನ ಇಳಸು, ಇದನ್ನ ಎಬಸು.
ಯಾಕೆ ಅಂದ್ರೆ?
ಇದು ಒಂದ್ ನಂಬರು. ಹಿಂಗ್ ಮಾಡಿದ್ರೆ ಅಪಾರ್ಥ ಆಗ್ತದ.
ಹೌದಾ? ಇದು ಒಂದು, ಇದು ಬಂದು, ಇದು ನಂದು.
ಬೈಕೊಂತ ಹೋಗು.
ಅಂದಂಗೆ ಇವಳು ಕಣ್ಣು ನೋಡಿದ್ರೆ ಹಳದಿ ಆಗಿದೆ, ತುಟಿ ನೋಡಿದ್ರೆ ಕೆಂಪಾಗಿದೆ, ಇವಳಿಗೆ ಕಾಮಿನಿ ಆಗಿದೆಯಲ್ವೋ?
ನನ್ನ ಮಗಳಿಗೆ ಕಾಮಣಿಯಾಗಿ ನಿಮ್ಗೆ ಹೆಂಗ್ ಗೊತ್ತಾತು?
I mean Kamini specialist doctor Kabargedi.
ಯಪ್ಪ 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 ಯಪ್ಪ,
ಯಾವ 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 ಗೊದ್ದು ಗೊದ್ದು ಗೊದ್ದು. ಇವನು
ತೂತು ಚಲವಿದೆ,
ನಿನಗೆ ಯಾವ ತೂತು ಖಾಲಿ ಇರಬಾರ್ದನ?
ಖಾಲಿ ಇರಬಾರ್ದು.
ಏನ ಯಪ್ಪ, ಬಂದು ಇಟ್ಟ ಬಿಡ್ತೀಯಲ್ಲ.
ನಿನಗೆ ಹಾರ್ಟ್ ಆಗಿತ್ತಲ್ಪ, ಅದಕ್ಕೆ ಗೊತ್ತಾಗತ್ತಿದ್ದೆ.
ಆಗಿದ್ದಿಲ್ಲ ಸುಮ್ಮನೆ. ಇವ್ರು ನೋಡಿ ಖುಷಿ ಹೆಚ್ಚಾತ್ ನನಗೆ. ಯಪ್ಪ, ನನ್ನ ಮಗಳು ಸ್ವಲ್ಪ ಚೆಕಪ್ ಮಾಡ್ರಿ.
ಎಲ್ಲಿ ಎಲ್ಲಿ ದಾರ್ಯಾಗ ಮಾಡ್ಬೇಕು?
ಹಾ,
ನೋ ವೇ, ಅಲ್ಲಿ ನನ್ನ ಅಪ್ಪ ಸತ್ರಿಗೆ ಕರ್ಕೊಂಡು ಬಾ. ಯಾ
ಪಾಪ ತಿಳಿಲಾರ್ದ ಮಾತಾಡ್ಬಿಟ್ಟೆ, ನಿಮ್ಮ ಮೇಲೆ ಸಿಟ್ಟಿಗೆದ್ದಿದ್ಯಾ.
ಇರ್ಲಿ ಇರ್ಲಿ.
ಇವ್ರ ಅಪ್ಪ ಸತ್ನಂತ ನೋಡು.
ಹಾ
ಡೈ
ಅದನ್ನ ಇವ್ರ ಅವನ ಗತಿ ಹೆಂಗ ಏನು? ಯಪ್ಪ, ನಿಮ್ಮವ್ವ ಎಲ್ಲದಾಳ?
ಯಪ್ಪ,
ಬಾ. ಅದಕ್ಕ ಮತ್ತೆ ನಾಳೆ ಒಂದ್ ದಿವ್ಸ ಇಟ್ಟಿ ನಿನ್ನ ಇಲ್ಲಿ. ಅಪ್ಪ ಸತ್ರೆ ಅಂದ್ರೆ ಹೆಂಗೆ ಬೋಲ್ಗೆ ಪಾತಿಮಾ?
ನಾನ ಗಾಬರಿ ಆದ್ಮೇಲೆ ಓಯಪ್ಪ, ನಮ್ ಗಾಡಿ ಬರೋದ ನನ್ನ ನಿನ್ನ ಕೂಡ ಹೊಡ್ಕೊಂಡು ಹೋಗ್ತಾನವ. ಆಸ್ಪತ್ರೆ ದವಾಖಾನಿ.
ಯಾ ಯಾ, ಅದೇ ಅದೇ ಅದೇ.
ಓ, ದವಾಖಾನಿಗೆ ಅಪ್ಪ ಸತ್ರೆ, ಮತ್ತೆ ಪೈಖಾನಿಗೆ ನಿಮ್ಮ ಅವ್ವ ಸತ್ರೆ ಅಂತ್ರೇನು?
ಆ ಅಪ್ಪ ಸತ್ರೆ, ಅಪ್ಪ ಸತ್ರೆ.
ಏ ಅಲ್ಲಿ ಬರಕ್ಕಾಗಲ್ಲ, ಇಲ್ಲೇ ಚೆಕ್ ಮಾಡ್ರಿ.
ಇಲ್ಲ ದಾರ್ಯಾಗ ಮಾಡ್ಬೇಕಾ? ಇವರ್ ಬ್ಯಾಡ್ ಲಕ್, ನಾ ಕಾಂಡಮ್ ತಂದಿಲ್ಲ.
ಯವ್ವ
ಕಾಂಡಮ್ ಯಾರು?
ಕೇಳಿಲ್ಲ ಯಪ್ಪ ನೀನು.
ಮ್ಯಾನ್ ಕಾಸ್ಟ್ಯೂಮ್ ಕಾಸ್ಟ್ಯೂಮ್ ಅಂದ್ರೆ ಕಿಟ್ಟು.
ಹಂಗೇಳು ಅಯ್ಯಪ್ಪ, ಏನಿನ್ನ ಬಾಯಿ.
ಅದೇ ಅದು ಇಂಜೆಕ್ಷನ್, ಟಾಬ್ಲೆಟ್ ಅದೆಲ್ಲ ಬಿಟ್ಟು ಬಂದಿದ್ದೀನಿ.
ಸಿರಂಜಿ.
ಗುದ್ಲಿ ಸಲಿಕೆ ಎಲ್ಲ ಇರ್ತಾವ ಅದ್ರಾಗ.
ಏ ಇರ್ಲಿ ಬಿಡಿ, ಸ್ವಲ್ಪ ಚೆಕ್ ಮಾಡ್ರಿ.
ನೋ ನೋ ಮ್ಯಾನ್, ಇಲ್ಲೇ ಮಾಡ್ಲಾ?
ಹಾ.
ಹಾಗಾದ್ರೆ ಒಂದು ಕೆಲಸ ಮಾಡು, ಇಲ್ಲಿ ಹರಿದು ಮಾಡ್ತೇನೆ, ಅಲ್ಲಿ ಹರಿದು ಮಾಡ್ತೇನೆ.
ಏನು?
ಮತ್ತೆ ಹೊಲಿಗೆ ಯಾವಾಗ ಹಾಕವ?
ಏ ಬುಡ್ಡ ಬೋಲಿಗೆ ಫಾತಿಮಾ.
ಇಲ್ಲ ಅರ್ಧ ಅಲ್ಲಿ ಅರ್ಧ ಅಂತ ಹೇಳಕತ್ತಾರ ಅವ್ರು.
ಇವ್ ಪಾತಿಮ ಪಾತಿಮ ಅನ್ನಕತ್ತಾನ, ಇವನ ಹೆಸರಿಟ್ಟಾರ ನಿನಗ?
ಹಾ, ಇವಳು ಫಾತಿಮಾ, ಇವರ ಕರೇಶ್ಮಾ.
ಇವ್ರವ್ವ ಜುಬೇದ.
ಸರ್ ಸರ್ ಚೆಕ್ ಮಾಡ್ಲಾ?
ಚೆಕ್ ಮಾಡ್ರಂಗಾರ.
Go back, go back, come on come on. Peda ನಗರಿ ಧಾರವಾಡ ಹುಡುಗಿ ನನ್ನೂರ, ಭಾಗ್ಯವಾಡದಾಗ ನಿಂತಿ ಎಲ್ಲ ನಿಂದು ಯಾವೂರ, ಮಾರಸ ಮಲ್ಲಿಗೆಯಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವಾಗ ನನ್ನ ನಮನ. ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಭಾಗ್ಯವಾಡದಾಗ ನಿಂತಿ ಎಲ್ಲ ನಿಂದು ಯಾವೂರ.
ಏನು ಬರಗೆಟ್ಟ ಹೋದನವ ಯವ್ವ ಯವ್ವ, ಏನು ದೇವ್ರ ಕಂಡಿಯಲ್ಲಿ ಎಲ್ಲಾರ.
ನೀ ಅಡ್ಡ ಯಾಕ ಬಂದೆ? ನೋ ಮ್ಯಾನ್, ಅದು ಒಂದೊಂದು ಕಾಯಿಲೆ ಇಂಜೆಕ್ಷನ್ನಿಂದ ಗುಣವಾಗುತ್ತದೆ, ಒಂದೊಂದು ಕಾಯಿಲೆ ಟಾಯ್ಲೆಟ್ನಿಂದ ಗುಣವಾಗುತ್ತದೆ,
ಹಾ
ಏಯಪ್ಪ, ಟ್ಯಾಬ್ಲೆಟ್ ಅದು.
ಅದರಿಂದ ಗುಣವಾಗುತ್ತದೆ.
ಹಾ.
ಒಂದೊಂದು ಕಾಯಿಲೆ.
ಹಾಡಿನಿಂದ
ಯಾಕೆ ನಾನು ಹೇಳ್ತಿದ್ದಿಲ್ವಾ?
ಯಾವಾಗ ಹೇಳ, ಒಂದು ವಾರ ಬಿಟ್ಟು ಹೇಳ.
Go back, go back, come on come on come on. ಹಾದವಾದಿ ಮನಿ ಮುಂದ ಅಳಕೋತ ಯಾತಕ, ಹಾದವಾದಿ ಮನಿ ಮುಂದ ಅಳಕೋತ ಯಾತಕ, ಹತ್ತತ್ತ ಕಣ್ಣ ಗುಂಡಿ ಬಿದ್ದಾವ ಎನ್ನ ನೆಲಕ, ಪಂಚಮಿ ಹಬ್ಬಕ್ಕ ಬಂದು ಹಾದೆ ಯಾತಕ, ಆ ಹಾಲಿನ ಬದಲಾಗಿ ಹರಿದೋತ ನನ್ನ ರಕ್ತ.
ಏನ್ ಬರ್ಗೇಟು ಯಪ್ಪ, ಹೆಣ್ಮಕ್ಳಿಗೆ ಪಪ್ಪಿ ಕೊಡ್ತಿ, ಗಂಡ ಮಕ್ಳಿಗೆ ಕೊಡ್ತಿ.
ನನಗೆ ನೀವೇ ಬೇಕು ಇವರೇ ಬೇಕು ಅನ್ನೋ ಮನುಷ್ಯ ಅಲ್ಲ.
ಹಾ
ಪಾಲಿಗೆ ಬಂದದ್ದೇ ಪಂಚಾಮೃತ, ಥಂಡಿ ಬಿಟ್ರೆ ಸಾಕು.
ಹೆಣ್ಮಕ್ಳಾದ್ರೆ ಗಂಡ್ಮಕ್ಳು ಪೇಷಂಟ್ ನೋಡ್ಗ.
ಹಾ ಹಾ ಅಲ್ಲಪ್ಪ, ನನಗೇನಾಗೈತೆ ಹೇಳ್ರಿ.
ನಿನಗೆ ಕಾಮಿನಿ ಆಗಿಲ್ಲ, ಧಾಮಿನಿ.
ಹಾ.
ದಾಮಿನಿ ಇದು ಕಾಮಣಿಗಿಂತ ದೊಡ್ಡ ರೋಗನ?
ಯಾ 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 ನೋ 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 ನೋ, ಇದು ಕಡಿಮೆ ಆಗಿ ಬರೋದಲ್ಲ, ಜಾಸ್ತಿ ಆಗಿ ಬರುವುದು.
ಇದೇನು ಕಮ್ಮಿ ಆಗಿ ಬರ್ತದ? ಹಾ, ಏನ್ ಜಾಸ್ತಿ ಆಗಿ ಬರ್ತದ?
ಮೈಯಾಗಿನ ತಿಂಡಿ
ಕಡಿಮೆ ಮಾಡ್ರಿ.
ಇದು ನನ್ನ ಕಡೆಯಿಂದ ಸಾಧ್ಯ ಇಲ್ಲ. ಇದಕ್ಕೆ ನಿನ್ನ ಹಸ್ಬೆಂಡ್ ಅಂದ್ರೆ ನಿನಗೆ ಹೇಂಡ ಬೇಕಾಗ್ತಾನೆ.
ಹಸ್ಬೆಂಡ್ ಗಂಡ.
ಇಲ್ಲಪ್ಪ.
ಯಾಕೆ ಹುಡುಗಿ ನೋಡಕ್ಕೆ ಚೆನ್ನಾಗೇ ಅವಳೆ, ಮಿರೇಜ್ ಆಗಿಲ್ವಾ ಇನ್ನು? ಮಿರೇಜ್
ಮಿರೇಜು ಆಗಿಲ್ಲ, ಸಾಂಗ್ಲಿನೂ ಆಗಿಲ್ಲ.
ನೋ ಬುಡ, ಮಿರೇಜ್ ಬೋಲ್ಗೆ ಪತ್ತಿಮ.
ಮ್ಯಾರೇಜ್ ಮದುವೆ ಆಗಿಲ್ಲ ಅಂತ ಕೇಳ್ತಾರ ಅವ್ರು.
ಆಗಿಲ್ಲಪ್ಪ. ನಿಮ್ದು
I mean ಬತ್ಸಲಾಸ್.
ಬಚ್ಚಲ
ಬ್ಯಾಚುಲರ್ ಅಂದ್ರೆ ಆಗಿಲ್ಲ ಅವ್ರದ್ದು.
ನಿಮ್ದು ಆಗಿಲ್ಲ? ಹಂಗಾರೆ ಮಗಳನ್ನ ಕೊಡ್ತೀನಿ, ಮಾಡ್ಕೊಂಬಿಡು ಅವನು.
ಓ, ನಿನ್ನ ಮಗಳನ್ನು ನನಗೆ ಕೊಟ್ಟ ಮದುವೆ ಮಾಡ್ತೀಯಾ?
ಹಾ ಹಾ, ಏನು
ಆದ್ರೆ ನನ್ನೊಂದು ಕಂಡೀಷನ್, ಇವತ್ತೇ ನಂದು ಮದುವೆ ಆಗ್ಬೇಕು, ಇವತ್ತೇ ನಂದು ಫಸ್ಟ್ ನೈಟ್ ಆಗ್ಬೇಕು.
ಇಷ್ಟು ಅವಸರ ಯಾಕ?
ಯಾಕಂದ್ರೆ ದಿಲ್ಲಿಯಲ್ಲಿ ನನ್ನ ಸೋದರ ಮಾವ ಉಂಟು, ಅವನ ಹೆಸರು ಸೋಗ್ ಲಾಡ್ಯ.
ಹಾ ಹಾ, ಹೋಗ್ಲಾಡ್ಯ. ಮತ್ತೆ ನಾ ಮಗಳನ್ನ ಕೊಟ್ರ
ಲಂಗದ ಲಾಡ್ಯ, ಚಡ್ಡಿ ಲಾಡ್ಯ.
ನಾ ನಿಮ್ಮ ಹೆಂಡತಿ. ಅಯ್ಯವ್ವ,
ಲಾಡ್ಯ ಲಾಡ್ಯ ಅಂತಲ್ಲ ಬಾಡ್ಯ.
What is this ಬಾಡ್ಯ?
ಏ, ಇಲ್ಲ ಮುಗಿಸು.
ಓಕೆನಾ? ಅದಕ್ಕೆ what open your close.
ಪಾಪ ಓಪನ್ ಮೂರು ಬಂದೈತೆ, ಕ್ಲೋಸ್ ನಾಳೆ ಬರ್ತೈತೆ ಹೇಳ.
ಓ ಮ್ಯಾನ್, ನಾ ಓಸಿ ನಂಬರ್ ಬರೆಯಕತ್ತಿಲ್ಲ. ಓಪನ್ ಇವರ ಬಾಟ್ಲಿಗೆ ನೆಟ್ಟ ಮೋಟ ಟೈಟ್.
ಏನು ಬಾಬಣ್ಣ, ದಾರಿ ಮೇಲೆ ಶುರು ಮಾಡಿ ಕುಸ್ತಿಲ್ಲ.
ಲೇ ಬಾಬ್ಯಾ, ನಮ್ಮಪ್ಪ ಯಾಕೆ ಹೋಗಿದ್ದಾನೆ ಮಗನ ಕುಸ್ತಿ?
ಹಾ.
ಯಾರು?
ನಾನು ಹೋಗ್ತೀನಿ ನೋಡ ಕುಸ್ತಿ.
What a wonder song.
ಏ ಬಾಬ್ಯೋ.